ಹೇಳು.
ಬರ್ರಿ ಬರ್ರಿ, ನಿಂದ್ರಿ.
ಹೇಳು, ವಾಯ್ಸ್ ಹೇಳು. ಹೇಳಲ್ಲೇ.
This is ಉತ್ಸವ ರಾಕ್ ಗಾರ್ಡನ್.
ಹಾಂ, ಮುಂದಕ್ಕೆ ಮುಂದಕ್ಕೆ ಮುಂದಕ್ಕೆ. ನಾನೇ ಇಲ್ಲ. ಹೇಳ್ರಿ, ಏನಾದ್ರು ಹೇಳ್ರಿ, ಏನಾದ್ರು ಹೇಳ್ರಿ.
ನಿಂಗಪ್ಪ ಸರ್ಗೆ, ನಿಂಗಪ್ಪ ಸರ್ಗೆ, ನಿಂಗಪ್ಪ ಸರ್ಗೆ. ತಾಯಿಗೆ ಅಂತಾರೆ ದೇವ್ರು. ನಾ ಹೇಳ್ರಿ, ತಾಯಿಗೆ ಅಂತಾರೆ ದೇವ್ರು. ನಾ ಹೇಳ್ರಿ, ತಾಯಿಗೆ ಅಂತಾರೆ ದೇವ್ರು. ಒಳ್ಳೆಯವರು.
ಕರ್ನಾಟಕ ಜಾನಪದ ವಿಶ್ವವಿದ್ಯಾಲಯ, ಹಿರೇತಿಟ್ಟು, ಬಯಲು ರಂಗಮಂದಿರ, ಬಯಲು ರಂಗಮಂದಿರ, ಶಿಗ್ಗಾಂವ್.
ಸರ್, ಯಾವ ಊರು?
ಶಿಗ್ಗಾಂವ್ ಅದು ಹೋಗಲ್ಲ. ಅದೇ. ಹೋಗೋಣ ಸರ್. ಎಲ್ಲ ಕಡೆ ನಾಗರಾಜ್ ನೀನೇ ಬರ್ತದೀಯಾ ಫೋಟೋದಾಗ. ಯೂನಿವರ್ಸಿಟಿ ಆಫ್ ಜಾನಪದ್, ಗೊಟಗೋಡಿ. ನಿಧಾನ ನಿಧಾನ.
ಮಸ್ತ್ ಬರ್ತಾರೆ. ಕೂಡ ಬರ್ರಿ, ಆ ಕಟ್ಟಿಗೆ ಕಟ್ಟಿ ಕೂಡ ಬರ್ರಿ ಬರ್ರಿ.
ಕರ್ನಾಟಕ ವಿಶ್ವವಿದ್ಯಾಲಯ, ಜಾನಪದ ವಿಶ್ವವಿದ್ಯಾಲಯ. ಅಯ್ಯೋ ಬುದ್ಧ, ಗೌತಮ ಬುದ್ಧ.
ಹಂಗೆ ಇಲ್ಲಿ ಕಣ್ಣು ಮುಚ್ಚಲಿ, ತಲೆ ಎತ್ತು.
ಹಾಂ.
ಕುತ್ಕರ್ರಿ ಸ್ವಲ್ಪ. ಅಯ್ಯ, ಅವ್ರ ಅಡ್ಡ ಮುಂದೆ ನಿಂದಿರ್ತಾರಲಿ. ಯಾರ ಹಿಂಗ ಹಿಂಗ ಹಿಂಗ್ ಕೊಡು, ಹಿಂಗ್ ಕೊಡು, ಹಿಂಗ್ ಕೊಡು. ಈ ಕಡೆ ಬಾ. ಚೇತನವಾದಂತೆ.
ಕಾಡಿನಲ್ಲಿ ನೂರಾರು ಹುಲಿಯನ್ನು ಕಂಡೆ, ಕಂಡೆ ನಮ್ಮ ಕನಕಪ್ಪ ಸರ್.
ಫ್ಯಾಮಿಲಿ ಗಾರ್ಡನ್, ಕುಟುಂಬ ಗಾರ್ಡನ್ಗೆ ಸ್ವಾಗತ. ರಾಕ್ ಗಾರ್ಡನ್, ಶಿಗ್ಗಾಂವ್, ಗೊಟಗೋಡಿ. ತಿಮ್ಮಕ್ಕ, ಸಾಲು ಮರದ ತಿಮ್ಮಕ್ಕ. ಸರ್ವಜೀವಿಗಳ ಶಾಂತಿಯ ತೋಟ, ಉತ್ಸವ ರಾಕ್ ಗಾರ್ಡನ್, ಗೊಟಗೋಡಿ. ರೆಡಿ ಆಗ್ತಾ ಇದೆ, ಇನ್ನು ಕಂಪ್ಲೀಟಾಗಿ ಮುಗ್ದಿಲ್ಲ. Incomplete process, process is incomplete. ಹಂಗೆ ಮಾಡ್ತಾರೆ ಅನ್ಸುತ್ತೆ. ಉತ್ಸವ ರಾಕ್ ಗಾರ್ಡನ್. ಅರಳಿ ಮರ, ಸಿಲ್ವರ್ ಓಕ್. ಮಂಗಗಳಿದೆ ಇಲ್ಲಿ.
ಇಲ್ಲಿ ಕುಂತಕ್ ನೀನ್ ನೋಡ್ ದೊಡ್ಡ.
ಹಾಂ, ಅದು ನೀನು ಈ ಕಡೆ ಇದೆಯಲ್ಲ, ಇದು ನೀನು. ಹೋಗ್ರಿ ನೀವು, ನೋಡ್ರಿ.
ಬೇಟೆ ಆಡ್ತಿದ್ರಲ್ಲ, ಬೇಟೆ ಆಡ್ತಿದ್ರು.
ಆದಿಮಾನವರು, ಕಾಡು ಮನುಷ್ಯರು ಬೇಟೆ ಆಡ್ತದಾರ. ಇಲ್ಲಿ ನಿಮ್ಮ ಅಜ್ಜಾರ್ ಅದ ನೋಡ್ರಿ, ಇಲ್ಲಿ ನಿಮ್ಮ ಅಜ್ಜಾರ್, ಇಲ್ಲಿ ನಿಮ್ಮ ಅಜ್ಜಾರ್ ಕುಂತವ್ರದೆ. ಹಿಂದಿನ ಕಾಲದಾಗೆ ಜನ ಹಿಂಗಿದ್ರು, ಇವಾಗ ಹಿಂಗಾಗಿರ ಮಾಡ್ರನ್ ಪೀಪಲ್ಸ್ ಈಗ.
ಆತ ನೀರ್ನ ಮಾರಕತ್ತಾನ ನೋಡ್ರಿ. ಕಟಿಂಗ್ ಮಾಡಕತ್ತಾರಲ್ಲ.
ಗುಡ್ಡಕ್ಕೆ ಹೋಗಿ ಕಡ್ಗಿ ತಗೊಂಡು ಮನೆ ತಂದುಂಟಾರ. ಐತೆ ನೋಡ್ರಿ. Oldest forms of traditional transportations. ಹಿಂದಿನ ಕಾಲದಾಗ ಹೋಗ್ತಾ ಇದ್ರು ಹೆಂಗೆ? ಎತ್ತಿನ ಬಂಡಿ ಮೇಲೆ. ಇವಾಗ ಎದ್ರ ಹೋಗಿರಿ? ಕೋಣ. ಮುಂದಿರೋದು ಎತ್ತದ ಕಾಣ್ತಿಲ್ಲ, ಎತ್ತಿನ ಬಂಡಿ. ಆಮೇಲೆ ಕತ್ತೆ ಮೇಲೆ ವಸ್ತುಗಳ ಸಾಕಾಣಿಕೆ ಮಾಡೋದು ಮಾಡ್ತಾ ಇದ್ದಾರೆ.
ಅದಿದು ಹೊಡ್ಕೊಂಡ.
ಮಳೆ ಬಂದಾಗ ತೆಗಿಬಾರ್ದು ಅಂತ ಮಾಡ್ಕೊಂಡಾರ.
ಕತ್ತೆ ಮೇಲೆ ಇರ್ತಾರೆ.
ಈಗಿನ ಹೊಟ್ಟೆ ತುಂಬ ಊಟ ಮಾಡಿರಿ, ತಿಂಬಕ್ ಬೇಕಾ?
ಬನ್ನಿ ಗಿಡ ನೋಡಲ್ಲ, ರಿಯಲ್ಲ ಬನ್ನಿ ಗಿಡಕ್ಕೆ ಪೂಜೆ ಮಾಡಕತ್ತಾರ ಅವ್ರು. ನೋಡ ಲಿಂಗ ನೋಡು, ಅಲ್ಲಿ ನೋಡು, ನಾಗಪ್ಪ ಕಟ್ಟಿ ನೋಡು. ಬನ್ನಿ ಗಿಡನ ಬೆಳೆಸ್ಬಿಟ್ಟಾರ ನೋಡು. ಏ, ಬನ್ನಿ ಗಿಡ ಅಲ್ಲ.
ಪಣಸಗಡ.
ಓ, ಇಲ್ಲಿ ಹೋತ್ ನೋಡಿ, ಮಿಸ್ ಆತು. ನೋಡಿದ್ರೆ ನೋಡ್ಬೇಕು, ಮರ್ತಿರಿ ಕೆಲವು ಅದ್ರಾಗ. ಟೈರ್ ಬಂಡಿ ಬೇರೆ.
60 ಎಕರೆ.
ಲೇ ಲೇ, ಕರೆಕ್ಟ್ ಹೊಂಟ್ರಿ.
60 ಎಕರೆ, 600 ಎಕರೆ, 600 ಎಕರೆಸ್.
ಏ, ಫೋನ್ ಆಯ್ತು ಮಾಡಂತ.
ಹಂಗೆ ನೋಡ್ಕೊಂತ ಹೋಗ್ರಿ ಅಂದ್ರೆ ಸರ್, ಹಂಗೆ ನೋಡ್ಕೊಂತ ಹೋಗ್ರಿ ಅಂದ್ರೆ ಸರ್, ಸೀದಾ.
ಹೊರಗಡೆ ಸೀದಾ ಅದು ಇದಾದ.
ವಿಡಿಯೋ ಮಾಡಿ ಫೋಟೋ ತೆಗಿತೀನಿ ರೀ. ಹ್ಞೂ ರೀ. ಫಿನಿಶ್.